ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ.
Sir, Maruti Suzuki eight hundred ಹಾಕಿದ್ರಲ್ಲ?
ಹೌದು.
ಓಕೆ, ಏನು ರೀ ಮಾಡಲ್ ಗಾಡಿ ಇದು?
ಹಾಂ, ನೈ ನೈಂಟಿ ಏಯ್ಟ್ ಮಾಡಲ್.
ಹತ್ತೊಂಬತ್ತು ತೊಂಬತ್ತೆಂಟು ಮಾಡಲ್ ಐತ್ರಾ?
ಹೌದೌದು.
ಹಾಂ, ಓನರ್ ಎಷ್ಟಾಗಿದ್ದೀರಾ?
ಹಾಂ, ಓನರ್ ನಾಲ್ಕು.
ತೊಗೊಳೋರು ಐದನೇ ಓನರು.
ಹೌದು ಹೌದು.
ಓಕೆ, ರನ್ನಿಂಗ್ ಎಲ್ಲ ಎಷ್ಟಾಗಿದೆ ಸರ್ ಗಾಡಿ ಇದು?
ರನ್ನಿಂಗ್ ಒಂದು ಚಿಲ್ಲರೆ ಆಗಿರ್ಬೇಕು ಅಷ್ಟೇ.
ಹ್ಞೂ ಹ್ಞೂ ಒಂದು ಚಿಲ್ಲರೆ ಆಗಿದೆಯಾ?
ಹೌದು.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ, ಎಫ್ ಸಿ ಎಲ್ಲ ರನ್ನಿಂಗ್ ಇದೆ, ಎಫ್ ಸಿ ಟ್ವೆಂಟಿ ಸಿಕ್ಸ್.
ಹಾಂ.
ಹಾಂ, ಇನ್ಶೂರೆನ್ಸ್ ಒಂದು ಆರು ಏಳು ತಿಂಗಳಿದೆ.
Okay sir, tyre condition?
ಹಾಂ, ಟೈರ್ ಚೆನ್ನಾಗಿದೆ. ಎರಡು ಟೈರು ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಇದೆ, ಎರಡು ಒಂದು ಫೋರ್ಟಿ ಪರ್ಸೆಂಟ್ ಇದೆ.
ಓಕೆ, ಇಂಜಿನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಹಾಂ, ಕರೆಕ್ಟ್ ಇದೆ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರಾಸಸ್ ಈ ಥರ ಏನಾರು ಮಾಡಿದೆ ಸರ್ ಇದಕ್ಕೆ?
ಏನಿಲ್ಲ, ಒರ್ಜಿನಾಲಿಟಿ ಉಂಟು ವೆಹಿಕಲ್. ಪೇಂಟ್ ಆಗಿದೆ ಗಾಡಿ, ಆಕ್ಸಿಡೆಂಟ್ ಏನಿಲ್ಲ, ಒರ್ಜಿನಾಲಿಟಿ ಉಂಟು.
ಓಕೆ, ಸಣ್ಣ ಪುಟ್ಟ ಏನಾರು ಕೆಲಸ ಇದೆಯಾ, ಮೈನರ್ ಕೆಲಸ ಇದಕ್ಕೆ?
ಮನೆ ಕೆಲಸ ಎಲ್ಲ ಮಾಡಿಸಿದ್ದು ಮೊನ್ನೆ, ಬ್ರೇಕಿದ್ದೆಲ್ಲ.
ಹಾಂ.
ರನ್ನಿಂಗ್ ಚೆನ್ನಾಗಿದೆ ವೆಹಿಕಲ್, ಸೀಟ್ ಕುಷನ್ ಎಲ್ಲ ಚೆನ್ನಾಗಿದೆ.
ಓ ಹಾಂ.
ಹೊಸ್ತು ಹಾಕ್ಸಿದ್ದು.
ಓಕೆ ಸರ್, ಏನಾರ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದೀರಾ ಹೆಂಗೆ ಇದು?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಓಕೆ, ಪೆಟ್ರೋಲಲ್ಲಿ ಮಾತ್ರನಾ ಗಾಡಿ?
ಹಾಂ, ಪೆಟ್ರೋಲ್ ಹೌದು.
ಓಕೆ, ಏನು ಕೊಡ್ತೀವಿ ಸರ್ ಗಾಡಿ ಇವಾಗ ನಿಮ್ಮ ಮೈಲೇಜು?
ಮೈಲೇಜ್ ಒಂದು ಹದಿನೆಂಟು ಇರ್ಬೋದು, ಏಯ್ಟೀನ್.
ಹದಿನೆಂಟು ತನಕ ಬರ್ತೈತ್ರಾ?
ಹಾಂ.
ಗಾಡಿ ಕಂಡೀಷನ್ ಆಗಿದೆ ತಾನೇ?
ಹಾಂ, ಒರ್ಜಿನಾಲಿಟಿ ಉಂಟು ವೆಹಿಕಲ್, ಒರ್ಜಿನಲ್ ಹೇಗೆ ಉಂಟು ಹಾಗೆ ಉಂಟು.
ಹ್ಞೂ ಹ್ಞೂ ಮಧ್ಯದಲ್ಲಿ ಸ್ಟಾಪ್ ಆಗೋದು ಈ ಥರ ಏನಿಲ್ಲ?
ಇಲ್ಲ ಇಲ್ಲ.
ಓಕೆ, ಏನು ಹೇಳಕತ್ತೀರಿ ಸರ್ ಅದಕ್ಕೆ ಪ್ರೈಸ್ ಗಾಡಿಗೆ?
ಫಿಫ್ಟಿ ತೌಸಂಡ್ ಹೇಳ್ತಾ ಇದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು.
ಐವತ್ತು ಸಾವಿರ ಹೇಳ್ತಾ ಇದ್ರೆ ನಮ್ಮ ಕಡೆಯಿಂದ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹೌದು.
ಹೆಚ್ಚು ಕಡಿಮೆ ಏನು ಮಾಡ್ತೀರಾ ನಮ್ಮ ಕಡೆಯಿಂದ ಬಂದವರಿಗೆ?
ಸ್ವಲ್ಪ ಒಂದು ಫೋರ್ಟಿ ಫೈವ್ ಮಾಡ್ಬೋದು, ನಲ್ವತ್ತೈದು.
ನಲ್ವತ್ತೈದು ಸಾವಿರ ಮಾಡಿಕೊಡ್ತೀರಾ?
ಹಾಂ, ಹೌದು.
ನೋಡಿ ಸರ್, ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಯಾಕಂದರೆ ಓಲ್ಡ್ ಮಾಡಲ್ ಗಾಡಿ ಇದು.
ಹಾಂ, ಹೌದು.
ಒಂದು ಒಳ್ಳೆಯ ರೇಟಿಗೆ ಕೊಟ್ಟರೆ ನಮ್ಮ ಕಡೆಯಿಂದ ಸೇಲ್ ಆಗುತ್ತೆ ನೋಡಿ ಸರ್.
ಹಾಂ, ಆಯ್ತು.
ಓಕೆ, ತಮ್ಮ ಲೊಕೇಶನ್ ಸರ್ ಇದು?
ಯಾವುದು?
ತಮ್ಮ ಲೊಕೇಶನ್ನು?
ಲೊಕೇಶನ್ನು ಬೆಳ್ತಂಗಡಿ ಹತ್ತಿರ ಬರ್ತದೆ, ಧರ್ಮಸ್ಥಳ ಬೆಳ್ತಂಗಡಿ.
ಓಕೆ, ಟೌನ್ ಅಕ್ಕಪಕ್ಕ ಹಳ್ಳಿನಾ ಸರ್ ಇದು?
ಟೌನಿಂದ ಸ್ವಲ್ಪ ದೂರ ಇದೆ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಇವಾಗ?
ಹಾಂ, ಇದೇ ನಂಬರ್, ಹೌದು.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ ಸರ್, ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಹಾಂ, ಆಯ್ತು ಆಯ್ತು.
Okay, thank you sir.
Thank you.